ಗುರುಗಳೇ, ಕ್ಷೇತ್ರ ಮಹಿಮೆಯಲ್ಲಿ ಇವತ್ತು ಯಾವ ಸುಕ್ಷೇತ್ರದ ಬಗ್ಗೆ ಸುವಿಚಾರವನ್ನ ಹೊತ್ತು ಬಂದಿದ್ದೀರಾ?
ಇವತ್ತು ಕೂಡ ಹಿಂದಿನ ಸಾರಿ ಹೋದಂಗೆ ಹಿಮಾಚಲ ಪ್ರದೇಶಕ್ಕೆ ಹೋಗ್ಬಿಡೋಣ.
ಹ್ಮ್
ಏನು ವಿಶೇಷ ಹಿಮಾಚಲ ಪ್ರದೇಶದ ಕಡೆ ಈ ಪಾಟಿ ಗುರುಜಿ ಕರ್ಕೊಂಡು ಹೋಗ್ತಾರಲ್ಲ ಅಂತಂದ್ರೆ, ಬಹಳ ಅದ್ಭುತವಾಗಿರತಕ್ಕಂಥ ಒಂದು ಕ್ಷೇತ್ರ ಇದು.
ಹ್ಮ್
ಏನು ಅಂತಂದ್ರೆ, ಸತೀದೇವಿಯ ಆ ಒಂದು ಶರೀರವನ್ನು ಪರಮೇಶ್ವರ ಹೊತ್ತುಕೊಂಡು ಲೋಕಲೋಕಗಳನ್ನು ತಿರುಗ್ತಾ ಇದ್ದಂಥ ಸಂದರ್ಭದಲ್ಲಿ ಮಹಾ ಹಾ ವೈರಾಗ್ಯ ಭಾವಿ ಭಾವದಿಂದ ಸುತ್ತುತ್ತಾ ಇರುವಾಗ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ಶರೀರವನ್ನ ಐವತ್ತೊಂದು ತುಂಡಾಗಿ ಛಿದ್ರ ಛಿದ್ರವಾಗುವಂತೆ ಮಾಡ್ದ ಅಂತ ಬರ್ತದೆ.
ವೈರಾಗ್ಯ ಭಾವದಲ್ಲಿ ಸುದರ್ಶನ ಭಾಗಗಳು, ಹ್ಮ್
ಹಾಗೆ ಛಿದ್ರ ಛಿದ್ರ ಮಾಡಿದಂತಹ ಸಂದರ್ಭದಲ್ಲಿ ಆಕೆಯ ಅಂಗಾಂಗಗಳು ಒಂದೊಂದು ಪ್ರದೇಶದಲ್ಲಿ ಬಿದ್ದು ಆ ನಂತರದಲ್ಲಿ ಅವೆಲ್ಲವೂ ಕೂಡ ಶಕ್ತಿಪೀಠಗಳು ಅಂತ ಅನ್ಸ್ಕೊಂಡು ಒಟ್ಟು ಐವತ್ತೊಂದು ಬಗೆಗಳಲ್ಲಿ ಅಥವಾ ಐವತ್ತೊಂದು ಜಾಗಗಳಲ್ಲಿ ಉಂಟು ಭಾರತದಲ್ಲಿ.
ಶಕ್ತಿಪೀಠಗಳು,
ಹೊರಗಡೆಗೂ ಉಂಟು, ಶ್ರೀಲಂಕಾದಲ್ಲೂ ಕೂಡ ಒಂದು ಜಾಗ ಇದೆ. ಇರಲಿ, ನಮ್ಮ ಭಾರತದಲ್ಲಿ ನಾಲಿಗೆ, ಆ ಸತೀದೇವಿಯ ನಾಲಿಗೆ ಭಾಗ ಬಿದ್ದಂತಹ ಒಂದು ಜಾಗ ಇದೆ.
ಹ್ಮ್
ಅಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಮಾತೆಲ್ಲವೂ ಜ್ಯೋತಿ ಅಂತಾರೆ ಬಸವಣ್ಣ.
ಹ್ಮ್
ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಯ ಶರೀರದಲ್ಲಿ ಈ ಕಣ್ಣಿನಲ್ಲಿ ಸೂರ್ಯಚಂದ್ರರು, ಉಸಿರಾಟದಲ್ಲಿ ವಾಯುದೇವರು, ಹೃದಯದಲ್ಲಿ ಪ್ರಾಣವಾಯು, ಹೀಗೆ ಕೈಗಳಲ್ಲಿ ಇಂದ್ರ, ಹೀಗೆ ಒಂದೊಂದು ಅಂಗಾಂಗದ ಒಂದೊಂದು ಆ ಕರ್ತವ್ಯವನ್ನು ನಿಭಾಯಿಸ್ತಕ್ಕಂಥ ಒಂದು ದೇವತಾ ಚೈತನ್ಯ ಏನಿದೆಯಲ್ಲ, ಆ ದೇವತಾ ಚೈತನ್ಯಗಳಲ್ಲಿ ಮಾತು ಬರ್ತಕ್ಕಂಥದ್ದು ಅಗ್ನಿ ಚೈತನ್ಯದಿಂದ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾಲಿಗೆ ಬಿದ್ದ ಜಾಗದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಆ ದೇವತಾ ಕ್ಷೇತ್ರ ಏರ್ಪಾಡಾಗಿದೆ. ಅಲ್ಲಿ ನಾಲಿಗೆ ಬಿದ್ದ ಜಾಗದಲ್ಲಿ ಭೂಮಿಯ ಒಳಗಿನಿಂದ ಬೆಂಕಿ ಉರಿತದೆ, ಜ್ವಾಲೆ ಉರಿತದೆ.
ಹ್ಮ್
ಒಂಬತ್ತು ಕಡೆಗಳಲ್ಲಿ ಬೇರೆ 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 ಕಡೆಗಳಲ್ಲಿ ಜ್ವಾಲೆ ಉರಿತದೆ. ಬಹಳ ಅದ್ಭುತವಾಗಿ ಅದು ನವದುರ್ಗಾ ಪ್ರತೀಕ ಅಂತ ಹೇಳ್ತಾರೆ ಹಿಮಾಚಲ ಪ್ರದೇಶದಲ್ಲಿ.
ಅದು ಹಿಮಾಚಲ ಪ್ರದೇಶದಲ್ಲಿ. ಹ್ಮ್ ಹೌದು.
ಕಾಂಗಡಾದಲ್ಲಿ ಮೊನ್ನೆ ಬಗಳಾಮುಖಿ ದೇವಸ್ಥಾನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ನಲ್ಲ, ಅದರ ಸಮೀಪದಲ್ಲೇ ಇರ್ತಕ್ಕಂಥ ಇನ್ನೊಂದು ಬಹಳ ಅದ್ಭುತವಾದ ಶಕ್ತಿ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಸ್ವಲ್ಪ ಕೆಳಭಾಗದಲ್ಲಿ ಇಳ್ಕೊಂಡು ಹೋದ್ರೆ, ಕೆಳಭಾಗದಲ್ಲಿ ಇಳ್ಕೊಂಡು ಹೋದ್ರೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ನೀರಿನ ಕೊಂಡ ಇದೆ, ಸಣ್ಣದೊಂದು ಪುಟ್ಟ ಪುಟಾಣಿ ಕಲ್ಯಾಣಿ ಇದೆ. ಆ ನೀರು ವಿಶೇಷ ಏನಪ್ಪಾ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸ ಕೊತ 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 ಕುದೀತಾ ಇರ್ತದೆ, ತಣ್ಣಗಿರ್ತದೆ ಮುಟ್ಟಿದ್ರೆ
ಹ್ಮ್ ಕುದೀತಾ ಇರುತ್ತೆ, ತಣ್ಣಗಿರುತ್ತೆ ಅಂದ್ರೆ ಹ್ಮ್ ಅಂದ್ರೆ ಬಬಲ್ಸ್ ಬರ್ತಿರತ್ತೆ,
ಅಲ್ವಾ? ಏನಿರ್ಬೋದು ವಿಚಿತ್ರ? ನೀರು ನೀರು ಕುದೀತಾ ಇರ್ತದೆ, ಗೊತ್ತಾಗುತ್ತೆ ನೋಡಿದ್ರು ಇದು ಕುದೀತಾ ಇದೆ ನೀರು ಅಂತ ಗೊತ್ತಾಗುತ್ತೆ.
ಹಾ
ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತದೆ, ನೀರು ಕುದಿಯೋದು ಗೊತ್ತಾಗ್ತದೆ.
ಹ್ಮ್
ಮುಟ್ಟಿದ್ರೆ ತಣ್ಣಗಿರ್ತದೆ.
ಅಯ್ಯೋ. ಹ್ಮ್
ಇದು ವಿಚಿತ್ರ. ಮತ್ತು ಇಲ್ಲಿಗೆ ಈ ಕ್ಷೇತ್ರಕ್ಕೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾತ್ಮೆ ಇದೆ. ಸುಮಾರು ಹದಿನಾರು ಹದಿನೈದನೇ ಶತಮಾನದ ಸಂದರ್ಭ ನಮಗೆಲ್ಲ ಗೊತ್ತು. ದೆಹಲಿಯನ್ನು ಆಳ್ತಾ ಇದ್ದ ಮೊಘಲರ ದೊರೆ ಅಕ್ಬರ, ಅಕ್ಬರನ ಕಾಲದಲ್ಲಿ ಒಂದು ಘಟನೆ ನಡೆಯುತ್ತೆ ಅಲ್ಲಿ.
ಹ್ಮ್
ಅದ್ರ ಅಷ್ಟರೊಳಗಡೆ ಬೇಕಾದಷ್ಟು ಪೌರಾಣಿಕವಾಗಿದ್ದಂಥ ಹಿನ್ನೆಲೆಗಳು, ಕಥೆಗಳೆಲ್ಲ ಇದಾವೆ ಅಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಪದ್ಮ ಪುರಾಣದಲ್ಲಿದೆ, ಸ್ಕಾಂದ ಪುರಾಣದಲ್ಲಿದೆ, ಅಗ್ನಿ ಪುರಾಣದಲ್ಲಿದೆ, ಈ ಮೂರ್ನಾಲ್ಕು ಪುರಾಣದಲ್ಲಿ ಜ್ವಾಲಾದೇವಿ ಅಂತ ಹೇಳಿ ಹೇಳ್ತಾರೆ. ಈ ಕ್ಷೇತ್ರಕ್ಕೆ ಜ್ವಾಲಾ ಅಂತ ಹೇಳ್ತಾರೆ. ಆ ಕ್ಷೇತ್ರದ ಮಹಾತ್ಮೆ ಅನೇಕ ಪುರಾಣಗಳಲ್ಲಿ ಬರುತ್ತೆ. ಇಲ್ಲಿ ಪ್ರಕೃತದಲ್ಲಿ ಏನಾಯಿತು ಅಂತಂದ್ರೆ, ಅಕ್ಬರನ ಕಾಲದಲ್ಲಿ ದೆಹಲಿಯ ಸಮೀಪದಲ್ಲಿದ್ದಂತಹ ಅನೇಕ ಯಾತ್ರಾರ್ಥಿಗಳು ಈ ಜ್ವಾಲಾದೇವಿ ದರ್ಶನಕ್ಕೋಸ್ಕರವಾಗಿ ಹಿಮಾಲಯಕ್ಕೆ ಬರ್ತಾ ಇರ್ತಾರೆ. ಅಂದ್ರೆ ಹಿಮಾಚಲ ಪ್ರದೇಶಕ್ಕೆ, ಕಾಂಗಡ ಜಿಲ್ಲೆಗೆ ಬರ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಕ್ಬರನಿಗೆ ಅಷ್ಟು ಮತವೈಷಮ್ಯ ಇದ್ದರೂ ಕೂಡ ಅವನಿಗೆ ಹಿಂದೂ ಧರ್ಮದ ಬಗ್ಗೆ ವೈಷಮ್ಯ ಇತ್ತು ಅಂತ ಹೇಳ್ತಾರೆ. ಇತಿಹಾಸದಲ್ಲಿ ಅವನು ಬರೆದಿರ್ತಕ್ಕಂಥ ಎಷ್ಟೋ ಅವನದೇ ದಿನಚರಿಗಳು ಏನೇನೋ ಎಲ್ಲ ಹೇಳ್ತಾರೆ, ಅದು ನಮ್ಗೆ ಗೊತ್ತಿಲ್ಲ, ಇರಲಿ, ಅದ್ರ ಬಗ್ಗೆ ಸಂಶೋಧನೆ ಆದರೆ ಸತ್ಯಾಂಶ ಹೊರಗೆ ಬರುತ್ತೆ. ಏನೇ ಇದ್ರೂ ಅವನೇನ್ ಮಾಡ್ತಾನೆ ಅಂತಂದ್ರೆ, ಯಾತ್ರೆಗಾಗಿ ಹೊರಟಿರ್ತಕ್ಕಂಥ ಕೆಲವು ಜನ ಯಾತ್ರಾರ್ಥಿಗಳನ್ನ ಹಿಂಬಾಲಿಸ್ಕೊಂಡು ಬರ್ತಾನೆ. ಹಾಗೆ ಹಿಂಬಾಲಿಸ್ಕೊಂಡು ಬಂದಂಥವನೇನ್ ಮಾಡ್ತಾನೆ ಅಂದ್ರೆ, ಆ ಕಾಂಗಡದ ಬೆಟ್ಟದ ಸಮೀಪ, ಜ್ವಾಲಾದೇವಿ ಬೆಟ್ಟದ ಸಮೀಪದಲ್ಲೇ ಅವರು ಯಾತ್ರಿಗಳು ಬಂದಾಗ ಅವ್ರನ್ನೆಲ್ಲ ತಡೆದು ನಿಲ್ಲಿಸ್ತಾನೆ. ತಡೆದು ನಿಲ್ಲಿಸ್ಬಿಟ್ಟು ಅವರಲ್ಲಿ ಪ್ರಶ್ನೆ ಮಾಡ್ತಾನೆ, ಯಾರು ನೀವು, ಏನು ಎತ್ತ ಅಂತ ಹೇಳಿ. ಜ್ವಾಲಾದೇವಿ ದರ್ಶನಕ್ಕೆ ಹೋಗ್ತಕ್ಕಂಥ ಭಕ್ತರು ನಾವು, ಯಾತ್ರಾರ್ಥಿಗಳು ಅಂತ ಹೇಳಿ ಅವರೆಲ್ಲರೂ ಹೇಳ್ತಾರೆ. ಹಾಗೆ ಹೇಳಿದಾಗ, ಏನು ಅಷ್ಟು ನಿಮ್ಮ ದೇವಿಯ ಬಗ್ಗೆ ಅಷ್ಟೊಂದು ಮಹಾತ್ಮೆ ಇದೆಯಾ ಸ್ವಾಮಿ? ನಮಗೆ ನಂಬಿಕೆ ಇದೆ, ಆಕೆಯ ಒಂದು ಶಕ್ತಿಯ ಬಗ್ಗೆ ನಮ್ಗೆ ಯಾವುದೇ ಸಂಶಯ ಇಲ್ಲ, ವಿಶ್ವಾಸ ಇದೆ ನಮಗೆ. ಹೌದಾ, ನಾನು ನಿನ್ನ ದೇವಿಯ ಶಕ್ತಿಯನ್ನು ನಾನು ಪರೀಕ್ಷೆ ಮಾಡ್ತೇನೆ, ನೋಡೋಣ ಅಂತ ಹೇಳ್ಕೊಂಡು ಈ ಅಕ್ಬರ್ ಏನ್ ಮಾಡ್ತಾನೆ, ಆ ಯಾತ್ರಾರ್ಥಿಗಳ ಪ್ರಧಾನ ಆಚಾರ್ಯರು ಏನಿದ್ದಾರೆ ಅವರು ಕುದುರೆ ಮೇಲೆ ಕೂತ್ಕೊಂಡು ಹೋಗ್ತಿರ್ತಾರೆ. ಆ ಕುದುರೆ ತಲೆಯನ್ನು ಕತ್ತರಿಸ್ಬಿಡ್ತಾರೆ ಅಕ್ಬರ್. ಕತ್ತರಿಸಿದಾಗ ಕುದುರೆ ಕೆಳಗಡೆ ಬಿದ್ದು ಸತ್ತೋಗುತ್ತೆ. ಅಕ್ಬರ್ ಹೇಳ್ತಾನೆ, ನಿನ್ನ ದೇವಿಗೆ ಶಕ್ತಿ ಇರೋದು ಸತ್ಯ ಆದರೆ ಈ ಕುದುರೆ ತಲೆ ಕೂಡ್ಕೋಬೇಕು, ಹಾಗಿದ್ರೆ ನಾನು ನಿನ್ನ ದೇವಿ ಶಕ್ತಿ ಇದೆ ಅಂತ ಒಪ್ತೇನೆ ಅಂತ ಹೇಳ್ತಾನೆ. ಆಯ್ತು ಅಂತ ಹೇಳಿ ಆ ಯಾತ್ರಾರ್ಥಿಗಳೆಲ್ಲರೂ ಕೂಡ ಬೆಟ್ಟವನ್ನು ಹತ್ಕೊಂಡು ಹೋಗಿ ದೇವಿಯ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಆ ಗುರುಗಳು ಹೇಳ್ತಾರೆ, ಅಮ್ಮ ನಿನ್ನ ಭಕ್ತ ನಾನು, ನಿನ್ನ ಶಕ್ತಿಯನ್ನು ಪರೀಕ್ಷೆ ಮಾಡ್ತೇನೆ ಹೇಳು ಒಬ್ಬ ಮತಾಂಧ ಹೇಳ್ತಾ ಇರ್ಬೇಕಿದ್ರೆ ನೀನ್ ನಿನ್ನ ಶಕ್ತಿಯನ್ನು ತೋರಿಸ್ತಿಲ್ಲ ಅಂದ್ರೆ ನಿನಗೂ ಅಪಮಾನ, ನಿನ್ನ ಭಕ್ತರಾದ ನಮಗೂ ಅಪಮಾನ, ನಮಗೆ ಅಪಮಾನ ಆಗೋದು ನೀನು ಸಹಿಸ್ತೀಯ? ಅಕಸ್ಮಾತ್ ನಮಗೆ ಅಪಮಾನ ಆಯ್ತು, ನೀನು ಕರುಣೆ ತೋರಿಸ್ಲಿಲ್ಲ ಅಂತ ಹೇಳಾದ್ರೆ ಅಲ್ಲಿ ಹೋಗಿರ್ತಕ್ಕಂಥದ್ದು ಕುದುರೆ ತಲೆ ಒಂದೇ ಅಲ್ಲ, ನಿನ್ನ ಭಕ್ತನಾದ ನಾನು ಕೂಡ ಇಲ್ಲೇ ಇದೇ ಜಾಗದಲ್ಲೇ ನನ್ನ ತಲೆಯನ್ನು ಕಡ್ಕೊಂಡು ನಿನ್ನ ಪಾದಕ್ಕೆ ಇಟ್ಬಿಡ್ತೇನೆ, ಗ್ಯಾರಂಟಿ ಇದು ಅಂತ ಹೇಳಿ ಆತ ಹೇಳ್ತಾನೆ. ಏನು ಉಪಯೋಗ ಆಗೋದಿಲ್ಲ. ಸರಿ, ನೀನು ಹಾಗಾದ್ರೆ ನನ್ನ ಇದಕ್ಕೆ ಭಕ್ತಿಗೆ ನೀನು ಒಲಿಯೋದಿಲ್ಲ ಅಂತ ಆಯ್ತಲ್ವ, ಹಾಗಾದ್ರೆ ನೀನು ನನ್ನನ್ನು ಪರೀಕ್ಷೆ ಮಾಡಬೇಕು ಅಂತಲೇ ಅಷ್ಟು ಇಚ್ಛೆ ಪಡ್ತೀಯ, ಆದ್ರೆ ಆಗಲಿ ಪರವಾಗಿಲ್ಲ ಅಂತ ಹೇಳ್ಕೊಂಡು ಏನ್ ಮಾಡ್ತಾರೆ, ಖಡ್ಗದಿಂದ ತನ್ನ ತಲೆಯನ್ನೇ ಕತ್ತರಿಸ್ಕೊಂಡ್ಬಿಡ್ತಾರೆ.
ಆಗ ಒಂದು ಬಹಳ ದೊಡ್ಡ ವಿಚಿತ್ರವಾಗಿರ್ತಕ್ಕಂಥ ಒಂದು ಪವಾಡ ನಡೆಯುತ್ತೆ. ಏನಪ್ಪಾ ಅಂತಂದ್ರೆ, ಕೆಳಗಡೆ ಬಿದ್ದಿರ್ತಕ್ಕಂಥ ಆಚಾರ್ಯರ ತಲೆ ವಾಪಸ್ ಬಂದು ಅದೇ ಜಾಗದಲ್ಲಿ ಕೂತ್ಕೊಳ್ತದೆ. ಯಾವಾಗ ಈ ಆಚಾರ್ಯರ ತಲೆ ಅಂತಕ್ಕಂಥದ್ದು ವಾಪಸ್ ಬಂದು ಅದೇ ಜಾಗದಲ್ಲಿ ಕೂತ್ಕೊಳ್ತದೆಯಲ್ಲ, ಅದೇ ಸಂದರ್ಭದಲ್ಲಿ ಅಕ್ಬರನ ಎದುರುಗಡೆಗೆ ಕೆಳಗಡೆ ಸತ್ತು ಬಿದ್ದಿದ್ದಂತಹ ಕುದುರೆಯ ತಲೆ ಕೂಡ ಕೂಡ್ಕೊಳ್ಳುತ್ತದೆ ಮತ್ತು ಕುದುರೆ ಜೀವಂತವಾಗಿ ಎದ್ದು ನಿಲ್ತದೆ. ಇದನ್ನು ನೋಡಿದ ಅಕ್ಬರನಿಗೆ ಭಯಂಕರ ಆಶ್ಚರ್ಯ ಆಗ್ಬಿಡುತ್ತೆ. ಆದ್ರೂ ಹಾಗಾದ್ರೆ ಇಷ್ಟೊಂದು ಇದೆಯಾ ಶಕ್ತಿ, ನೋಡ್ಬೇಕು ಅಂತ ಹೇಳ್ಕೊಂಡು, ಅದು ಕೆಲವರಿಗೆ ಅದೊಂದು ಅಹಂಕಾರಿಗಳಿಗೆ ಅದೊಂದು ಸ್ವಭಾವ ಇರುತ್ತೆ. ಹೇಳ್ತಾರಲ್ಲ ಗಾದೆ, ಜಟ್ಟಿ ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಗಾದೆ ಇದೆಯಲ್ಲ, ಹಾಗೆ ಇವನಿಗೆ ಆದ್ರೂ ಇನ್ನೂ ನಾನು ಪರೀಕ್ಷೆ ಮಾಡ್ತೇನೆ ಅಂತ ಹೇಳ್ಕೊಂಡು ಹಠದಿಂದ ಬೆಟ್ಟದ ಮೇಲೆ ಬರ್ತಾನೆ. ಒಂದು ದೊಡ್ಡ ತಾಮ್ರದ ಪಾತ್ರೆಯನ್ನು ತರಿಸ್ತಾನೆ. ಆ ತಾಮ್ರದ ಪಾತ್ರೆಯನ್ನ ಜ್ವಾಲೆಯ ಮೇಲೆ ಕೌಚ್ ಹಾಕ್ತಾನೆ. ಉರಿತಾ ಇರ್ತಕ್ಕಂಥ ಬೆಂಕಿಯಲ್ಲಿ ಒಂದು ಸ್ವಭಾವ ಏನಪ್ಪಾ ಅಂತಂದ್ರೆ, ಆ ಬೆಂಕಿಯ ಮೇಲೆ ಏನಾದ್ರೂ ಒಂದು ಪಾತ್ರೆ ಇತ್ಯಾದಿಗಳನ್ನು ಬೋರ್ಲ್ ಹಾಕಿದ್ರೆ ಬೆಂಕಿ ಆರಿ ಹೋಗ್ತದೆ. ಬೆಂಕಿಯ ಸಹಜ ಸ್ವಭಾವ ಅದು. ಆದ್ರೆ ಇಲ್ಲೇನಾಗ್ತದೆ, ಹಾಕಿಬಿಟ್ಟು ವಾಪಸ್ ಬರ್ತಾನೆ, ಮತ್ತೆ ಅಲ್ಲಿರೋರಿಗೆಲ್ಲ ಅಪ್ಪಣೆ ಮಾಡ್ತಾನೆ, ಯಾರು ಇರ್ಕೂಡ್ದು ಇಲ್ಲಿ ಅದನ್ನು ತೆಗೆಯೋದಕ್ಕೆ ಅಂತ ಹೇಳಿ. ಸರಿ, ಇವರು ವಾಪಸ್ ಬರ್ತಾನೆ. ಕೆಲವು ದಿವಸಗಳ ನಂತರ ವಾಪಸ್ ಹೋಗ್ತಾನೆ. ವಾಪಸ್ ಹೋಗುವಷ್ಟೊತ್ತಿಗೆ ಆ ಮುಚ್ಚಿರ್ತಕ್ಕಂತಹ ತಾಮ್ರದ ಪಾತ್ರೆಯ ವರ್ಣ ಬಣ್ಣ ಬದಲಾಗಿ ಹೋಗಿರ್ತದೆ. ಅದು ಒಂದು ಬೇರೆ ಒಂದು ಲೋಹವಾಗಿ ಮಾರ್ಪಾಡಾಗ್ಬಿಟ್ಟಿರ್ತದೆ. ಅದನ್ನ ತೆಗೆದು ನೋಡ್ತಾನೆ, ಜ್ವಾಲೆ ಹಾಗೇ ಉರಿತಾನೆ ಇರ್ತದೆ. ಸೋತ ಶರಣಾಗ್ತಾನೆ ಮತ್ತು ಆ ಒಂದು ತಾಯಿಯ ಆ ಒಂದು ಸನ್ನಿಧಾನಕ್ಕೆ ಸ್ವರ್ಣಛತ್ರವನ್ನು ಮಾಡಿಸಿಕೊಡ್ತಾನೆ. ಆ ನಂತರದಲ್ಲಿ ಆ ಲೋಹವನ್ನು ಪರೀಕ್ಷೆ ಮಾಡಲಾಗತ್ತೆ. ಅದು ಯಾವ ಲೋಹ ಅಂತಲೇ ಗೊತ್ತಾಗ್ಲಿಲ್ಲ. ಯಾಕೆಂದ್ರೆ ತಾಮ್ರದ ಪಾತ್ರೆಯನ್ನು ಕವಚ ಹಾಕಿದ್ರೆ, ಆ ಇದ್ರ ಮೇಲೆ ಬೋರ್ಲ್ ಹಾಕಿದ್ರೆ, ಜ್ವಾಲೆಯ ಮೇಲೆ ತಾಮ್ರ ತನ್ನ ತತ್ವವನ್ನು ಕಳ್ಕೊಂಡಿದ್ದಲ್ಲದೆ ಯಾವುದೋ ಒಂದು ಹೊಸ ಲೋಹವಾಗಿ ಮಾರ್ಪಾಡಾಯ್ತು ಅಂತ. ಅದಾದ ನಂತರದಲ್ಲಿ ಇತ್ತೀಚಿನ ದಿನಗಳಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ ಬೇರೆ ಬೇರೆ ದೇಶದ ವಿಜ್ಞಾನಿಗಳು, ನಾಸಾದ ವಿಜ್ಞಾನಿಗಳು, ನಮ್ಮ ಒ ಎನ್ ಜಿ ಸಿ ರಾಷ್ಟ್ರೀಯ ಈ ವಾಯು ಮಾಲಿನ್ಯ ಅಥವಾ ಈ ಒ ಎನ್ ಜಿ ಸಿ ಅಂತಂದ್ರೆ ಬಹುಶಃ ನ್ಯಾಚುರಲ್ ಗ್ಯಾಸ್, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಏನು ವಿಭಾಗ ಇದೆ, ಇವರೆಲ್ಲರೂ ಹೋಗಿ ಅಲ್ಲಿ ಪರೀಕ್ಷೆ ಮಾಡಿ ಭೂಗರ್ಭದಿಂದ ಬರ್ತಾ ಇದೆ ಜ್ವಾಲೆ ಅಂತೇಳಾದ್ರೆ ಆ ಜ್ವಾಲೆ ಉರಿಯೋದಕ್ಕೆ ಏನಾದ್ರೂ ಒಂದು ಇಂಧನ ಬೇಕಲ್ವಾ? ಪ್ರಕೃತಿಯಲ್ಲಿರ್ತಕ್ಕಂಥದ್ದೇನು, ಬೆಂಕಿ ಉರಿಬೇಕು ಅಂದ್ರೆ ಅದಕ್ಕೊಂದು ಇಂಧನ ಬೇಕು. ಇಂಧನ ಇಲ್ಲದೆ ಬೆಂಕಿ ಉರಿಯೋದಿಲ್ಲ. ಹಾಗೆ ಅದು ಇಂಧನವಾಗಿ ಯಾವುದು ಬರ್ತಿದೆ ಅಲ್ಲಿರ್ತಕ್ಕಂಥ ಜ್ವಾಲೆಗಳಿಗೆ ಅನ್ನುವಂಥ ಸಂಶೋಧನೆ ಮಾಡಿದರೆ ಒ ಎನ್ ಜಿ ಸಿ ಅವರು ಸೋತ್ರು, ನಾಸಾದವರು ಸೋತ್ರು, ಮತ್ತು ಅಲ್ಲಿ ಅಕ್ಬರ ಹಾಕಿ ಬೋರ್ಲ್ ಹಾಕಿದ್ದಂಥ ಪಾತ್ರೆ ಯಾವ ಲೋಹವಾಗಿ ಬದಲಾಗಿದೆ ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕಾಗಿ ಹೋಗಿ ತಗೊಂಡೋಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಆ ರಾಸಾಯನಿಕ ಪರೀಕ್ಷೆಗಳನ್ನು ಮಾಡಿದ್ರು ಕೂಡ ಆ ಲೋಹ ಯಾವ ಲೋಹವಾಗಿ ಮಾರ್ಪಾಡಾಯಿತು ಅಕ್ಬರ ಹಾಕಿದ್ದ ತಾಮ್ರದ ಪಾತ್ರೆ ಅನ್ನೋದು ಇವತ್ತಿಗೂ ಸಹ ಗೊತ್ತಾಗಿಲ್ಲ. ಅಷ್ಟು ಸಾಲದು ಅಂತ ಹೇಳಿ ಜ್ವಾಲೆಯ ಮೂಲ ಗೊತ್ತಿಲ್ಲ, ಆ ಕುದಿಯುವಂಥ ನೀರಿನ ಸ್ರೋತದ ಬಿಸಿ ಇಲ್ಲದೆ ಇರ್ತಕ್ಕಂಥದ್ದು, ಕುದಿಯೋ ನೀರು ತಣ್ಣಗಿರೋದಕ್ಕೆ ಕಾರಣ ಗೊತ್ತಿಲ್ಲ. ಈ ಒಂಬತ್ತು ಜ್ವಾಲೆಗಳಲ್ಲೂ ಕೂಡ ಕೆಳಗಡೆ ಇರ್ತಕ್ಕಂತಹ ಇಂಧನ ಯಾವುದು ಅಂತ ಕೇಳಿದ್ರೆ ಯಾವುದೂ ಇಲ್ಲ. ಹಾಗಾಗಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೈವಿಕವಾಗಿರ್ತಕ್ಕಂಥ ಮಹಾತ್ಮೆಯನ್ನು ಹೊಂದಿರತಕ್ಕಂಥ ನವದುರ್ಗಾ ಪ್ರತೀಕವಾಗಿರ್ತಕ್ಕಂಥ ಒಂಬತ್ತು ಜ್ವಾಲೆಗಳನ್ನು ಹೊಂದಿರತಕ್ಕಂಥ ದೇವಸ್ಥಾನ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಕ್ಷೇತ್ರ ಜ್ವಾಲಾದೇವಿ ಕ್ಷೇತ್ರ, ಕಾಂಗಡ ಹಿಮಾಚಲ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು.
ಗುರುಗಳೇ, ಜ್ವಾಲಾದೇವಿಯ ಕುರಿತಾಗಿ ಬಹಳ ಅದ್ಭುತವಾಗಿ ತಾವು ತಿಳಿಸ್ತಾ ಇದ್ರಿ. ನಾನು ಎಷ್ಟು ಜಾಗೃತ ಅಂತ ಆಗಲೇ ತಿಳಿಸಿದ್ದಾಳೆ ದೇವಿ, ಸದಾ ಜಾಗೃತ ಅವಳು.
ಹೌದು,
ಅವಳ ದರ್ಶನದಿಂದ ಏನು ಭಾಗ್ಯ ಪ್ರಾಪ್ತಿಯಾಗತ್ತೆ?
ಒಂದು ವಿಚಾರ ಯೋಚನೆ ಮಾಡೋಣ, ನಾನು ನಾವು ಯೋಚನೆ ಮಾಡೋಣ. ಯಾಕೆ ಅಂತಂದ್ರೆ ಸಾವಿರದ ಆರುನೂರನೇ ಅಂದ್ರೆ ಆ ಒಂದು ಶತಮಾನದ ಹೆಚ್ಚು ಕಡಿಮೆ ನಾಲ್ಕು ನೂರು ವರ್ಷದ ಹಿಂದೆ ಕೂಡ ಆ ಜ್ವಾಲೆ ಉರಿತಾನೆ ಇದ್ದಿದ್ದು, ಇವತ್ತಿಗೂ ಅದೇ ಪ್ರಮಾಣದಲ್ಲಿ ಅದೇ ರೀತಿಯಲ್ಲಿ ಉರಿತಾನೆ ಇದೆ ಇನ್ನೂ.
ಹ್ಮ್
ಯಾವುದೇ ರೀತಿಯಲ್ಲೂ ಇಂಧನಗಳ ಯಾವುದೇ ಒಂದು ಸಪೋರ್ಟ್ ಇಲ್ಲದೆ ದೈವ ಚೈತನ್ಯ ಅಲ್ಲಿ ಏನಿದೆ ಅಂತಕ್ಕಂಥದ್ದಕ್ಕೆ ಸಾಕ್ಷಿ ಒಂದು. ಎರಡನೇದಾಗಿ ಒಂಬತ್ತು ಜ್ವಾಲೆಗಳು ಪ್ರತ್ಯೇಕ ಪ್ರತ್ಯೇಕ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಈ ನವದುರ್ಗಾ ಸ್ವರೂಪದ ನವಜ್ವಾಲೆಗಳು ಅಲ್ಲಿ ಉರಿತಕ್ಕಂಥದ್ದು ವಿಶೇಷ. ಮತ್ತು ಅದಕ್ಕೆ ಅನ್ನಪೂರ್ಣ, ಲಕ್ಷ್ಮಿ, ಹಿಂಗಲ, ಹೀಗೆ ಅದು ಎಲ್ಲದಕ್ಕೂ ಕೂಡ ಕಾಲಿ, ಕರಾಳಿ, ಧೂಮ್ರ, ಸೀತಾ, ಅರುಣ, ಹೀಗೆಲ್ಲ ಅದಕ್ಕೆಲ್ಲ ಹೆಸರುಗಳಿದ್ದಾವೆ. ಈ ಎಲ್ಲ ಹೆಸರುಗಳಿರ್ತಕ್ಕಂಥ ಒಂದೊಂದು ಜ್ವಾಲೆಯಲ್ಲೂ ಕೂಡ ಒಂದೊಂದು ಬೇರೆ ಬೇರೆ ವಿಚಾರಗಳು, ಒಂದೊಂದು ರೀತಿಯ ಒಂದು ದೋಷಗಳು ಪರಿಹಾರವಾಗ್ತಕ್ಕಂಥದ್ದು. ವಿಶೇಷವಾಗಿ ಆಹಾರ, ಕೆಲವರಿಗೆ ಏನು ತಿಂದರೂ ಅಜೀರ್ಣ ಆಗ್ತಾ ಇರ್ತದೆ, ಏನೇ ಮಾಡಿದ್ರೂ ಸಹ ಮೈ ಹತ್ತುತ್ತಾ ಇರೋದಿಲ್ಲ, ಆಹಾರ ತಗೊಂಡಿದ್ದೆಲ್ಲವೂ ವಿಪರೀತವಾಗಿ ಶರೀರದೊಳಗೆ ಹೋಗಿ ಕೆಲಸ ಮಾಡ್ತಿರ್ತವೆ. ಅಂಥವರಲ್ಲಿ ಅನ್ನಪೂರ್ಣ ಜ್ವಾಲವನ್ನ ಸೇವೆ ಮಾಡಬೇಕು. ಹಾಗಾಗಿ ವಿದ್ಯೆಗೆ ಸಂಬಂಧಪಟ್ಟು ಅಲ್ಲಿ ಹಿಂಗಲಾದೇವಿ ಅಂತ ಹೇಳಿ ಹಿಂಗ್ಲಾಜ ಅಂತ ಕೂಡ ಹೇಳ್ತಾರೆ, ಆ ಒಂದು ಜ್ವಾಲೆಯ ಸೇವೆಯನ್ನು ಮಾಡಬೇಕು. ವಿದ್ಯೆಗೆ ತೊಂದರೆ ಆಗ್ತಾ ಇದ್ರೆ, ಜ್ಞಾನಕ್ಕೆ ತೊಂದರೆ ಆಗ್ತಾ ಇದ್ರೆ ಅಲ್ಲಿ ಶಾರದಾ ಅಂತ ಒಂದು ಜ್ವಾಲೆ ಇದೆ. ದಾರಿದ್ರ್ಯ ಅಂತಕ್ಕಂಥದ್ದಿದೆ, ದುಡ್ಡು ಕಾಸಿಗೆ ವಿಚಾರಕ್ಕೆ ಸಂಬಂಧಪಟ್ಟು ತೊಂದರೆ ಆಗ್ತದೆ, ಲಕ್ಷ್ಮಿ ಹೆಸರಿನಲ್ಲಿ ಜ್ವಾಲೆ ಇದೆ. ಇದರ ಜೊತೆಯಲ್ಲಿ ಶಕ್ತಿ ದುರ್ಗಾ ಅನ್ನುವಂಥ ಹೆಸರಿನಲ್ಲಿ ಜ್ವಾಲೆ ಇದೆ. ಹೀಗೆ ಬೇರೆ ಬೇರೆ ವಿಭಾಗಗಳು, ಒಂಬತ್ತು ಪ್ರತ್ಯೇಕವಾದ ಜ್ವಾಲೆಗಳು ಮತ್ತು ಆ ಒಂಬತ್ತು ಜ್ವಾಲೆಗಳ ಆರಾಧನೆಯಿಂದ ಸಿಗ್ತಕ್ಕಂಥ ಒಂಬತ್ತು ಬೇರೆ ಬೇರೆಯ ಅನುಕೂಲಗಳು, ಅನುಗ್ರಹಗಳು. ನಮ್ಮ ಸಮಸ್ಯೆಗೆ ತಕ್ಕಂತೆ ನಾವಲ್ಲಿ ಹೋಗಬೇಕು. ಅಲ್ಲಿ ಇರ್ತಕ್ಕಂತಹ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಅರ್ಚಕರು ನಮ್ಮ ದಕ್ಷಿಣದ ಕ್ರಮದಂತೆ ಅಲ್ಲಿ ಕ್ರಮ ನಡೆಯೋದಿಲ್ಲ, ಅಲ್ಲೆಲ್ಲ ಸಂಪೂರ್ಣ ವ್ಯತಿರಿಕ್ತವಾಗಿರ್ತದೆ. ಇಲ್ಲಿ ಮಡಿ ಮೈಲಿಗೆ ಅವೆಲ್ಲ ಏನೂ ಇಲ್ಲ, ನೇರವಾಗಿ ನಾವೇ ಹೋಗಿ ಸೇವೆಯನ್ನು ಸಲ್ಲಿಸಬಹುದು ಅಲ್ಲಿ. ಹಾಗಾಗಿ ಇದೆಲ್ಲ ಕಾರಣ ಏನು ಅಂದ್ರೆ, ದಕ್ಷಿಣದ ಭಾರತವನ್ನ ಇದು ಕರ್ಮಭೂಮಿ ಅಂತ ಕರೀತಾರೆ ಮತ್ತು ಉತ್ತರ ಭಾರತವನ್ನು ಪುಣ್ಯಭೂಮಿ ಅಂತ ಕರೀತಾರೆ. ಅದು ಧರ್ಮ ಪುಣ್ಯ ಎಲ್ಲವೂ ಸಹ ಅಲ್ಲಿಯೇ ಹೆಚ್ಚಾಗಿರ್ತಕ್ಕಂಥದ್ದನ್ನ ಹೆಚ್ಚಾಗಿ ಜ್ಯೋತಿರ್ಲಿಂಗಗಳಲ್ಲಿ ಅಷ್ಟು ದೊಡ್ಡ ಭಾಗ ಪೂರ ಇರೋದು ಉತ್ತರ ಭಾರತದಲ್ಲೇನೆ. ಗಂಗಾದಿ ನದಿಗಳು, ಹಾಗೆ ಪುಣ್ಯಕ್ಷೇತ್ರ ಕಾಶಿ, ಹರಿದ್ವಾರ, ಗಯಾ ಇತ್ಯಾದಿ ಎಲ್ಲ ಕ್ಷೇತ್ರಗಳು ಕೂಡ ಹೆಚ್ಚಾಗಿರೋದು ಉತ್ತರ ಭಾರತದಲ್ಲೇ. ಆದ್ದರಿಂದ ಇಲ್ಲಿ ಹೋಗಿ ಆ ಕಾಂಗಡಾದಲ್ಲಿರ್ತಕ್ಕಂಥ ಜ್ವಾಲಾದೇವಿಯ ಬೆಟ್ಟದ ಮೇಲೆ ಹೋಗಿ ಆ ದರ್ಶನಾದಿಗಳನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಬಂದರೆ ಎಲ್ಲ ರೀತಿಯ ಅನೇಕ ರೀತಿಯ ದೋಷಗಳು ಸಂಪೂರ್ಣವಾಗಿ ಪರಿಹಾರವಾಗೋದ್ರ ಜೊತೆಯಲ್ಲಿ ಆ ತಾಯಿಯ ಅನುಗ್ರಹ ಅಂತಕ್ಕಂಥದ್ದು ಪ್ರಾಪ್ತಿ ಆಗತ್ತೆ. ಇದು ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ನಂಬಿಕೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಕಾರಣವಿಲ್ಲದೆ ಅಥವಾ ಯಾವುದೇ ಒಂದು ಫಲಿತಾಂಶ ಸಿಗದೆ ಯಾವ ಜನರು ಕೂಡ ಯಾವ ಕ್ಷೇತ್ರಕ್ಕೂ ನಡ್ಕೊಳ್ಳೋದಿಲ್ಲ ಅನ್ನೋದು ನೆನಪಿನಲ್ಲಿ ಇಟ್ಕೊಬೇಕಷ್ಟೆ.
ಯಾವುದೇ ಒಂದು ಮೂರ್ತಿ ಸ್ವರೂಪ ಇಲ್ಲ ಅಲ್ಲಿ, ಬರೀ ಜ್ವಾಲೆಯನ್ನೇ ಆರಾಧನೆ ಮಾಡೋದು. ಮತ್ತು ನೀವು ತಾವು ಆಗಲೇ ಹೇಳಿದ್ರಿ, ಭಾಳ ನಾನು ಗುರುಗಳು ಮಾತಾಡುವಾಗ ಬ್ರೇಕಲ್ಲಿ ನೋಡ್ತಾ ಇದ್ದೆ, ನಿಜ ಎಷ್ಟು ವಿಸ್ಮಯ. ಅಲ್ಲಿ ಯಾವುದೇ ರೀತಿಯ ಅನಿಲವನ್ನು ಕೂಡ ನಾವು ಏನು ಕಂಡುಹಿಡಿಯಕ್ಕೆ ಹೋದರೆ ಪರೀಕ್ಷೆ ಎಲ್ಲ ಮಾಡಿ ಆಗಿದೆ, ಅದಕ್ಕೆ ಉತ್ತರವೇ ಇಲ್ಲ.
ಇಲ್ಲ, ಪರೀಕ್ಷೆಯೆಲ್ಲ ಪರೀಕ್ಷೆ ಎಲ್ಲ ನಡೆದೋಗಿದೆ. ಹಾ, ನಿರಾಕಾರಾಚ ಮಾರ್ಕಂಡೆ ಪುರಾಣದಲ್ಲಿ ಒಂದ್ ಕಡೆ ಬರುತ್ತೆ, ನಿರಾಕಾರಾಚ ಸಾಕಾರ ಸೈವ ನಾನಾಭಿಧಾನ ಭೃತ್ ಅಂತ.
ಹ್ಮ್ ಹ್ಮ್
ಅಂದ್ರೆ ಅಗ್ನಿದೊಂದು ವಿಶೇಷತೆ, ಬೇರೆ ಯಾವುದೇ ತತ್ವಕ್ಕೆ ಆ ಒಂದು ಸಾಮರ್ಥ್ಯ ಇಲ್ಲ, ಆ ಒಂದು ವಿಶೇಷತೆ ಇಲ್ಲ. ನಿರಾಕಾರವೋ ಹೌದು, ಅಗ್ನಿಗೆ ಆಕಾರ ಇಲ್ಲ. ಹಾಗಂತೇಳಿ ಆಕಾರ ಇಲ್ಲವೇ ಇಲ್ವೋ? ಆಕಾರ ಇದೆ. ಸಾಕಾರವೂ ಹೌದು, ಆಕಾರ ಇರೋದು ಹೌದು. ನಿಶ್ಚಿತವಾದ ಆಕಾರ ಇಲ್ಲದೆ ಇರೋದ್ರಿಂದ ಅದು ನಿರಾಕಾರ.
ಹ್ಮ್ ಇದು ಪವಾಡ ಅಲ್ಲದೆ ಮತ್ತೇನು ಗುರುಗಳೇ?
ಹಾಗೆ ಅದು ಅಲ್ವಾ?
ಅಬ್ಬಾ, ಅದ್ಭುತ. ಪವಾಡಗಳ ಬಗ್ಗೆ ಪ್ರಶ್ನೆ ಮಾಡೋರು ಒಮ್ಮೆ ಜ್ವಾಲಾದೇವಿಯ ದರ್ಶನವನ್ನ ಮಾಡಿ ನಿಮಗೆ ಗೊತ್ತಾಗತ್ತೆ ತಾಯಿಯ ಒಂದು ಸಾನ್ನಿಧ್ಯ, ಅಂದರೆ ಈ ಒಂದು ಯೂನಿವರ್ಸ್ ಏನು ಪವರ್ ಅಂತ ಗೊತ್ತಾಗತ್ತೆ.